ನೋಡಿ ಗಾಯ್ಸ್, ಅಲ್ಲಿ ನಮ್ಮ ಅಪ್ಪನ ಎಸ್ಟೇಟ್ ಐತೆ. ಅಣ್ಣವರು ಇಲ್ಲಿ ನುಗ್ಗೆಕಾಯಿ ಮಾರಕ್ ಬಂದವ್ರೆ. ಎಲ್ಲರಿಗೂ ನಮಸ್ಕಾರ ಕಣ್ರಿ, ಶರಣು ಶರಣಾರ್ಥಿ. ನಾನು ನಿಮ್ಮ ಪ್ರೀತಿಯ ಮನೆ ಮಗ KD Varun kannadiga ಮಾತಾಡ್ತಾ ಇರೋದು. ಗೋಪಾಲ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ, ಕರೆಕ್ಟ್? ಹಾಂ ಗಾಯ್ಸ್, ನಾವೀಗ ಹೋಯ್ತಾ ಇದೀವಿ. ನಿಮ್ಗೇನಾದರೂ ನನ್ನ ವೀಡಿಯೋಗಳಲ್ಲಿ ಆನೆ, ಸಿಂಹ, ಹುಲಿ, ಚಿರತೆ ಏನಾರ ಕಾಣಿಸಿದ್ರೆ ಹೇಳಿ. ಗಾಡಿ ಮಾತ್ರ ರಭಸವಾಗಿ ಹೋಯ್ತಿದೆ. ಎಲ್ಲ ಸಿಕ್ಕಾಪಟ್ಟೆ ಕಾತುರದಿಂದ ನೋಡ್ತಾವ್ರೆ.
ಯಾವಾಗ ಮೇಲೆ ಹೋಯ್ತೀವಿ ಅಂತ.
ಹಾ.
ಅಲ್ಲಲ್ಲ, ಇಲ್ಲಿಗೆ.
ಏಯ್, ಸೈಡ್ ಹುಡುಗರು ಜಡೆ ತೋರಿಸ್ತಾರೆ. 100x ಅಕ್ಕ ಕಾಣಿಸು.
ಹಿಂಗೆ ಹಾಕಿಕ್ಕಿರ ಕಂಟೆಂಟ್.
ಏಯ್, ತಡಿ.
ಹಾಯ್ ಗಾಯ್ಸ್, ಏನ್ ಗೊತ್ತಾ, ನಾನು ಇವತ್ತು ಓರಿಯನ್ ಮಾಲ್ ಬಂದೆ, ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
ಸರ್ಕಾರದವರು ಏನಕ್ಕೆ ಫ್ರೀ ಕೊಟ್ಟವ್ರ ಬಿಟ್ಟು. ನೋಡಿ ಗಾಯ್ಸ್, ವ್ಯೂಸ್, ಜೀವನ ಪಾವನ ಆಯ್ತಿತ್ತ. 80,000 ರೂಪಾಯಿ ಮೊಬೈಲು ನೀರಲ್ಲಿ ಹೋಮ ಆಗ್ಬಿಟ್ಟದ ಕಣಪ್ಪ. ಮರಕ್ಕೆ ಕಾಳಿಯಮ್ಮ ಆಗ್ಬಿಡ್ತಾರೆ ಅವರು. ನೋಡಿ, ಇವರೇ ಕಾಳಿಯಮ್ಮ. ಅಲ್ಲಿ ಮೇಲ್ಗಡೆ ದೇವಸ್ಥಾನ ಐತೆ ಗಾಯ್ಸ್, ಆದ್ರೆ ದೇವಸ್ಥಾನಕ್ಕೆ ಹೋಗಕ್ಕಾಗಲ್ಲ. ಯಾಕೆ ಅಂದ್ರೆ ನಿನ್ನೆ ಮಟನ್ ತಿಂದಿದೀವಿ. ನೋಡಿ ಗಾಯ್ಸ್, ಅಲ್ಲಿ ನಮ್ಮ ಅಪ್ಪನ ಎಸ್ಟೇಟ್ ಐತೆ. ಹಿಮದ್ ಗೋಪಾಲ ಸ್ವಾಮಿ ದೇವಸ್ಥಾನಕ್ಕೆ ನಾವು ಈಗಷ್ಟೇ ಬರ್ತಾ ಇದೀವಿ. ಅಣ್ಣವರು ಇದು KSRTC driver ಅಣ್ಣವರು ನಿಂತಿರೋದು ನೋಡಿ, ಹೆಂಗೆ ಸಖತ್ತಾಗಿ ನಿಂತವ್ರೆ. ಅಣ್ಣವರು ಇಲ್ಲಿ ನುಗ್ಗೆಕಾಯಿ ಮಾರಕ್ಕೆ ಬಂದವ್ರೆ ನೋಡಿ. ನುಗ್ಗೆಕಾಯಿ ಮಾರಕ್ಕಲ್ಲ, ಅಡುಗೆಲ್ಲ ಬರಬೇಕು. ನಾವು 3 ಗಂಟೆ ರಾತ್ರಿಗೆ ಎದ್ದು ಬಂದಿದ್ದೀವಿ. ಒಳ್ಳೆ ವ್ಯೂ ನೋಡಿ. ಈಗ ನಾವು ಬಸ್ಸಿಂದ ಕೆಳಗಡೆ ಇಳ್ದು ನೋಡ್ತಾ ಇರ್ಬೋದು. ಬಸ್ಸಿಂದ ಕೆಳಗಡೆ ಇಳ್ದೆ ಆದರೂ ಕೂದಲೆಲ್ಲ ಸರಿ ಇಲ್ಲ. ಬಂದಿದ್ದೀವಿ ನಾವು. ಇದು ನೋಡಿ ಗಾಯ್ಸ್, ಇದನ್ನ ತೇರು ಅಂತಾರೆ. I mean ಹಿಮಾಲ್ ಗೋಪಾಲ್ ಸ್ವಾಮಿ ಬೆಟ್ಟ ಐತೆ.
ಆನೆ ಹೆಜ್ಜೆ.
ನೋಡಿ ಗಾಯ್ಸ್, ಆನೆ ಹೆಜ್ಜೆ, ಹುಲಿ ಹೆಜ್ಜೆ, ಸಿಂಹ ಹೆಜ್ಜೆ. ನಾನು ಬಂದಿದ್ದೀನಿ ಅಂದ್ರೆ ಸಿಂಹ ಬರಲೇಬೇಕಲ್ಲ, ಒಂದು ಇದ್ಲಾಗ್ಬೇಕು. ಕೋಗಿಲೆ ಬಂದಿದೆಯಲ್ಲ.
ಹೋಗಿಲ್ಲ ಆನೆ ಸೌಂಡ್ ಅದು.